ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಯುವಕರ ಸಾವು ಯಾವುದೇ ಸರ್ಕಾರಕ್ಕೆ ಹೆಮ್ಮೆ ವಿಷಯವಲ್ಲ. ಬೆಂಗಳೂರಿನಲ್ಲಿ ನಡೆದ ಘಟನೆಯನ್ನ ಡಿಫೆಂಡ್ ಮಾಡುತ್ತಿಲ್ಲ. ಆರ್ಸಿಬಿ, ಕೆಎಸ್ಸಿಎ ಹಾಗೂ ಬಿಸಿಸಿಐ ಪ್ಲಾನಿಂಗ್ನಲ್ಲಿ ಲೋಪವಾಗಿದೆ. ಸರ್ಕಾರದ ಲೋಪ ಏನಾದರೂ ಆಗಿದ್ರೆ ತನಿಖೆಯಲ್ಲಿ ಸತ್ಯಾಸತ್ಯಾಂಶ ಹೊರಬರಲಿದೆ ಎಂದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಘಟನೆಯ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ಕಲಬುರಗಿ ನಗರದ ಐವನ್ ಶಾಹಿ ಅತಿಥಿ ಗೃಹದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭದ್ರತೆಯ ದೃಷ್ಟಿಯಿಂದ ಸರ್ಕಾರ ವಿಕ್ಟರಿ ಪರೇಡ್ ನಿರಾಕರಣೆ ಮಾಡಿತ್ತು. ಆದರೆ ಬಿಜೆಪಿಯವರು ಇದಕ್ಕೆ ತಕರಾರು ತೆಗೆದು ಟ್ವೀಟ್ ಮಾಡಿ ನಂತರ ಡಿಲೀಟ್ ಮಾಡಿದ್ದಾರೆ. ಈಗ ಘಟನೆ ನಡೆದು ಹೋಗಿದೆ. ಎಲ್ಲದರಲ್ಲಿಯೂ ರಾಜಕೀಯ ಮಾಡಬಾರದು, ಇದು ಸಮಯವಲ್ಲ. ಸರ್ಕಾರ ತನ್ನ ಜವಾಬ್ದಾರಿಯಿಂದ ಹಿಂದೆ ಸರಿದಿಲ್ಲ. ಸಾವಿಗೀಡಾದವರ ಮನೆಯವರಿಗೆ ಸಾಂತ್ವನ ಹೇಳಿದೆ, ಪರಿಹಾರ ಕೂಡ ಘೋಷಣೆ ಮಾಡಿದೆ. ಘಟನೆ ಕುರಿತಂತೆ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ತನಿಖೆ ನಡೆಯುತ್ತಿದೆ. ಪೊಲೀಸ್ ಅಧಿಕಾರಿಗಳ ಸಸ್ಪೆಂಡ್ ಕೂಡ ಮಾಡಲಾಗಿದೆ ಎಂದರು. ಇನ್ನು ಗೃಹ ಸಚಿವರ ರಾಜೀನಾಮೆಗೆ ಬಿಜೆಪಿ ಒತ್ತಾಯಿಸಿರುವುದರ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಅವರು, ಎಲ್ಲ ಘಟನೆಗಳಿಗೂ ಒಂದೇ ಮಾನದಂಡ ಅನ್ವಯ ಆಗಬೇಕು. ಪಹಲ್ಗಾಮ್ನಲ್ಲಿ ಉಗ್ರರು ಜನರನ್ನು ಹತ್ಯೆ ಮಾಡಿ ಹೋಗಿದ್ದಾರೆ. ಅವರು ಎಲ್ಲಿ ಹೋಗಿದ್ದಾರೆ? ಭಾರತದ ಒಳಗೆ ಇದ್ದಾರಾ ಅಥವಾ ಪಾಕಿಸ್ತಾನಕ್ಕೆ ಹೋಗಿದ್ದಾರೆ ಎನ್ನುವ ಮಾಹಿತಿ ಇಲ್ಲ. ಘಟನೆಗೆ ಸಂಬಂಧಿಸಿದಂತೆ ಗೃಹ ಸಚಿವರ, ವಿದೇಶಾಂಗ ಸಚಿವರ ರಾಜೀನಾಮೆಗೆ ಯಾರಾದರೂ ಒತ್ತಾಯಿಸಿದ್ದಾರಾ ಎಂದು ಪ್ರಶ್ನೆ ಮಾಡಿದರು. ಇನ್ನು ವಿಧಾನಸೌಧದ ಮುಂದೆ ಸರ್ಕಾರ ಕಾರ್ಯಕ್ರಮ ಆಯೋಜಿಸಿತು. ಅಲ್ಲಿ ಆಟಗಾರರಿಗೆ ಸನ್ಮಾನ ಮಾಡುವುದೇ ತಪ್ಪು. ಅಂತಹ ಕಾರ್ಯಕ್ರಮ ನಡೆದಾಗ ಯಾರಾದರೂ ಬರ್ತಾರೆ, ಆಟಗಾರರೊಂದಿಗೆ ಫೋಟೋ ತೆಗೆಸಿಕೊಳ್ಳುತ್ತಾರೆ. ಆದ್ರೆ ಆಟೋಗ್ರಾಫ್ ಫೋಟೋಗ್ರಾಫ್ ಹುಚ್ಚು ಇರೋದು ಮೋದಿಗೆ, ನಮಗಲ್ಲ ಎಂದು ತಿರುಗೇಟು ನೀಡಿದರು.
ಅದೇ ಮಾನದಂಡ ಅಲ್ಲಿ ಯಾಕೆ ಮಾಡಿಲ್ಲ? ಮಾಡ್ಬೋದಾಗಿತ್ತಲ್ಲ ಅವರು. ನಾವು ಅಟ್ಲೀಸ್ಟ್ ಇದು ತಮ್ಮ ಮುಂದೆ ಮಾ ಕುತ್ಕೊಂಡು ಯಾ ನಾ ಯಾರಿಗೆ ಯಾರು ಇಲ್ಲಿ ಸಂತ್ರಸ್ತರಿದ್ದಾರೆ, ಯಾರು ತೀರೋಗಿದ್ದಾರೆ, ಅವ್ರ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಕೆಲಸ ಮಾಡ ಮಾಡಬೇಕಾಗಿದೆ ನಾವು ಸರ್ಕಾರದವರು. We have taken responsibility. ನಾವು ನಿನ್ನೆ ಮಾ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು ಹೇಳಿದಾರಲ್ಲ, we are not trying to defend anything or anyone. ಲೋಪಗಳು ಆಗಿವೆ, ಆ ಲೋಪಗಳನ್ನು ಸರಿಪಡಿಸುವ ಜವಾ ಜವಾಬ್ದಾರಿ ನಮ್ಮದಿದೆ. That is the ಏನು characteristic of a mature government, mature governance, not escape.
ಅಲ್ಲ, ಬಿಜೆಪಿ ಅವರು ಜನರ ಸಾವಿನ ಮೇಲೆ ರಾಜಕಾರಣ ಮಾಡ್ತಿದ್ದಾರೆ.
ನೋಡಿ, ಬಿ ಹೌದು, ಬಿ ಜೆ ಪಿಯವ್ರು ಮೊದಲನೇ ಸರಿ ಮಾಡ್ತಾ ಇದ್ದಾರೇನ್ರಿ? ರಣಹದ್ಗಳಿದ್ದಾರೆ ಅವರು, ಕಾಯ್ತಾ ಇರ್ತೀವಿ. ಈಗ ಆಯಿತು, ನಂದು ಒಂದೇ ಪ್ರಶ್ನೆ ಇದೆ ಸರ್. ಇದೇ ವಿರೋಧ ಪಕ್ಷದವರು ಓಪನ್ ಬಸ್ ಮೆರವಣಿಗೆ ಮಾಡಬೇಕಂತ ಹೇಳಿದ್ರಲ್ಲ, ಯಾಕೆ ಡಿಲೀಟ್ ಮಾಡಿದ್ರು ಅದು? ಎಲ್ಲರೂ ನಮ್ಮ ರಾಜ್ಯದ ಎಲ್ಲ ಬಿ ಜೆ ಪಿ ನಾಯಕರು ಕೂಡ ಮಾಡಿ ಮಾಡಿದ್ರಲ್ಲ, ಅದನ್ನು ಆ ಪ್ರಸ್ತಾಪ ಮಾಡಿದ್ರಲ್ಲ. ನಾವು ನಿರಾಕಾರ ಮಾಡಿದ್ದಕ್ಕೆ ಗೃಹ ಸಚಿವರಿಗೆ ಏನೇನು ಬಾಯಿಗೆ ಬಂದಂಗೆ ಮಾತಾಡಿದ್ರು ತೆಗೆದು ನೋಡಿ ತಾವು. ನಿಮ್ಮ ನಿಮ್ಮ ಮಾಧ್ಯಮದ ಮುಂದೆನೇ ಮಾತಾಡಿದ್ದಾರೆ. ಅಸಮರ್ಥರು, ಈ ವಿಜೇತರಿಗೆ ನೀವು ಸರಿಯಾಗಿ ಸೂಕ್ತವಾದಂಥ ಸ್ಥಾನಮಾನ ಕೊಡ್ತಾ ಇಲ್ಲ, ಗೌರವ ಕೊಡ್ತಾ ಇಲ್ಲ ಅಂತ. ಇದು ಆದ ತಕ್ಷಣ ಅದು ಹೇಳ್ತಾರೆ.
See, it is our responsibility. ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದು ಮಾಸ್ ಮ್ಯಾರೇಜ್ ಇರ್ಬೋದು, ಅದು ಕ್ರಿಕೆಟ್ ಇರುವ ಕ್ರಿಕೆಟ್ ವಿಜಯೋತ್ಸವ ಇರ್ಬೋದು, ಅಥವಾ ಪೊಲಿಟಿಕಲ್ ರ್ಯಾಲಿ ಇರ್ಬೋದು, ಎಸ್, ಭದ್ರತವನ್ನು ಕೊಡೋದು, ಅದಕ್ಕೆ ಸಾಧಕ ಬಾಧಕ ನೋಡ್ಕೊಳೋದು ನಮ್ಮದು. ನಾವು ಅದನ್ನು ಎಲ್ಲೂ ಕೂಡ ತಿರಸ್ಕಾರ ಮಾಡ್ತಾ ಇಲ್ಲ. ನೀವು ಇದು ಸಂತ್ರಸ್ತರಿಗೆ ಫಸ್ಟ್ ಪರಿಹಾರ ಕೊಡಬೇಕಾಗಿತ್ತು, ಅದನ್ನು ಪ್ರಾಮಾಣಿಕವಾಗಿ ನೀಡಿದ್ದೇವೆ. ಎರಡನೇದು, ತನಿಖೆ ನಡೆಸ್ಬೇಕಂತ ಇದ್ದರು ತಾವೆಲ್ಲರೂ, ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ ನಡೀತಾ ಇದೆ. ಅದರಲ್ಲಿ ನೀವು ಕೇಳ್ತಾ ಇರೋದ ಎಲ್ಲ ಅಂಶಗಳನ್ನು ಹೊರಗೆ ಬರ್ತದೆ. ಯಾರಿಗೂ ಕೂಡ ಸ್ಪೇರ್ ಮಾಡೋ ಏನು ನಮ್ಮ ಇಂಟೆನ್ಷನ್ ಇಲ್ಲ. ಎರಡನೇದು. ಮೂರ್ ಮೂರನೇದು, ನೀವೇನು ಹೇಳ್ತಾ ಇದ್ದೀರಾ, ಈಗ ನೀವು ಅಲ್ಲಿ ಕೆಳಗಡೆ ಕೆಳಮಟ್ಟದ ಅಧಿಕಾರಿಗಳು ಹಿಂಗೆ ಎಲ್ಲ ಪರ್ಮಿಷನ್ ಕೊಟ್ಟು ಡಿನೈ ಮಾಡಿದರೆ ಅದು ಗಮನಕ್ಕೆ ತರಬೇಕಾಗಿತ್ತು ಯಾರನ್ನ. ಈಗ ಒಂದು ಬಂದೋಬಸ್ತ್ ಮಾಡಬೇಕಾದಾಗ ಯಾ ಯಾವ ಜ್ಯೂರಿಸ್ಡಿಕ್ಷನ್ ಆಫೀಸರ್ಸ್ ಇರ್ತಾರೆ, ಅವರು ಸ್ವಲ್ಪ ಸ ಸಂಪರ್ಕದಲ್ಲಿ ಇದ್ದರೆ ಅವಾಗ ಇವೆಲ್ಲ ಸ್ವಲ್ಪ ತಡಿಬೋದಾಗಿತ್ತೋ ಅಂತ ಒಂದು ಇದು ಇದೆ. ಈಗ ನಾವು ಆ್ಯಕ್ಷನ್ ತೊಗೊಂಡ್ರೂ ಕಷ್ಟ ಅಂದರೆ ನಾನು ನಾವೇನು ಮಾಡ್ಬೇಕು ಅದನ್ನು ಹೇಳಿ. We had denied we had denied permission for victory parade in buses, ಇದೆಲ್ಲ ಇತ್ತು. ಕೆ ಎಸ್ ಸಿ ಎದವರು ಅವ್ರು ಒಳಗಡೆ ಮಾಡ್ಕೋತಾರ ಅಂತ ಇತ್ತು. ಈಗ ಅಲ್ಲಿ ಯಾರು ಆಯೋಜಕರಿದ್ದಾರೆ ಅಥವಾ ಖಾಸಗಿ ಇವರಿದ್ದಾರೆ, ಅವ್ರು ಏನೇನು ಮೆಸೇಜ್ ಕಳಿಸಿದ್ದಾರೆ ಅಂತ ಈ ಮ ನಿನ್ನೆ ಮಧ್ಯಾಹ್ನ ಗೊತ್ತಾಗಿದೆ. ಅವರೆಲ್ಲರೂ ಕೂಡ ಅಭಿಮಾನಿಗಳಿಗೆ ಬನ್ನಿ, ಅದು ಇದು ಮಾಡಿ ಅಂತ ಹೇಳಿದ್ದಾರೆ. ಮೂವತ್ತೈದು ಸಾವಿರ ಸ್ಟೇಡಿಯಂನಲ್ಲಿ ನಾವು ಹೀಗೆ ನಾವು ಕಳಿಸಿದಾಗ ಆಟೋಮೆಟಿಕ್ಕಾಗಿ ಜನರು ಹೆಚ್ಚಾಗಿ ಬಂದೇ ಬರ್ತಾರಲ್ಲ. ಈಗ ಕೆ ಎಸ್ ಸಿ ಎನ ಈಗ ನೀವು ಎಷ್ಟೋ ಇದೇನು ಮೊದಲೇ ಸರಿ ಕೆ ಎಸ್ ಸಿ ಎನಲ್ಲಿ ಇವೆಂಟ್ ಆಗ್ತಾ ಇಲ್ಲ. ಬಿ ಜೆ ಪಿಯವರೇ ಸನ್ಮಾನ ಮಾಡುವಂತ ಹೇಳ್ತಾರೆ. ಬಿ ಮಾಡಿದ್ರೆ ಅದು ಒಂದು ಪ್ರಾಬ್ಲಮ್ಮು, ಮಾಡಿಲ್ಲ ಅಂದರೆ ಇದು ಒಂದು ಪ್ರಾಬ್ಲಮ್ಮು. ಅವ್ರಿಗೆ ಬೇಕಾಗಿರೋದನ್ನ ಏನು, ಅವರಿಗೆ ಬರೀ ರಾಜಕೀಯ ಮಾಡಬೇಕಾಗಿದೆ ಅಷ್ಟೇ. ನಾವು ಅವು ಈಗ ಸಿ ಈಗ ಈ ಈಗ ನೋಡಿ, ವಿಧಾನಸೌಧದಲ್ಲಿ ಸನ್ಮಾನ ಮಾಡಿ ತಪ್ಪ? ಈಗ ನಾವೇ ಟೂರಿಸಂ ಮಿನಿಸ್ಟರ್ ಇದ್ದಾಗ ಜಂಗಲ್ ಲಾಜಸ್ಸು ಇದೇ ಆರ್ ಸಿ ಬಿಗೆ ಸ್ಪಾನ್ಸರ್ ಮಾಡಿದಾಗ ಎಲ್ಲರೂ ಬಂದು ಬೆಂಗಳೂರು ಬಗ್ಗೆ, ಜಂಗಲ್ ಲಾಜಸ್ ಬಗ್ಗೆ, ಕರ್ನಾಟಕದ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಹೋಗಿದ್ದಾರೆ. ಸರ್ಕಾರ ಕರೆದಾಗ ಸನ್ಮಾನ ಮಾಡಿದಾಗ ಯಾ ಯಾರನ್ನ ಬರ್ತಾರೆ. ಇವರು ಆಟೋಗ್ರಾಫ್ ಫೋಟೋಗ್ರಾಫ್ ಹುಚ್ಚು ಮೋದಿಯವರಿಗಿರೋದು, ನಮಗಲ್ಲ. ಹಂಗಂದ್ರೆ ಗುಜರಾತ್ನಲ್ಲಿ ಏನು ಕೆಲವು ಬ್ರಿಡ್ಜ್ಗಳು ಬಿತ್ತಲ್ಲ, ಬಿಹಾರ್ನಲ್ಲಿ ತಿಂಗಳಿಗೆ ಒಂದು ಬ್ರಿಡ್ಜ್ ಬೀಳ್ತಾ ಇದೆ ಅಲ್ಲ, ಮತ್ತು ಕುಂಭಮೇಳನಲ್ಲಿ ಆಯ್ತಲ್ಲ, ಅವೆಲ್ಲನೂ ಕೂಡ ಸರ್ಕಾರಿ ಪ್ರಾಯೋಜಿತನ? ಯಾವುದೇ ಇಲ್ಲಿವರೆಗೂ ಹಿಂದೆ ಬಿ ಜೆ ಪಿ ಅವ್ರ ಥರ ಓಡೋಗೋ ಪ್ರಶ್ನೆ ಯಾರ್ದು ಇಲ್ಲ ನಮ್ಮದು. ಈಗ ತಾವು ಹೇಳ್ತಾ ಇದ್ರಲ್ಲ ಸರ್, ನೀವು ಅದು ಇದು ಸರ್ಕಾರಿ ಪ್ರಾಯೋಜಿತ ಇದ್ರೆ ಅಂದರೆ ಸರ್ ಅದು ಕುಂಭಮೇಳನಲ್ಲಾಗಿದ್ದು ಸರ್ಕಾರಿ ಪ್ರಾಯೋಜಿತನ? ಅವ್ರು ಅದನ್ನು ಮೀಡಿಯಾ ಕವರ್ ಮಾಡಲಿಕ್ಕೆ ಬಿಟ್ಟಿಲ್ಲ. ಎಷ್ಟು ಜನ ತೀರೋಗಿದ್ರಂತ ಇನ್ನೂ ಗೊತ್ತಿಲ್ಲ.
ಅದಾದಮೇಲೆ ಇಷ್ಟು ಜನ ತೀರೋದ್ರೂ ಅವರು ಕೂಡ ಸ ವಿಜಯೋತ್ಸವ ಮಾಡಿ ಸಂಭ್ರಮ ಮಾಡಿ ವಿಶ್ವದ ಅತಿ ದೊಡ್ಡ ಸ- ಸಂಗಮ ಅಂತ, ಮಾನವ ಸಂಗಮ ಅಂತ ಇನ್ನೂ ಪ್ರಾಪಗೇಟ್ ಮಾಡ್ತಾ ಇದ್ದಾರೆ. ಪ್ರಶ್ನೆಗಳು ಕೇಳೋರು ಯಾರು? ತಾವು ಕೇಳಿದಾಗ ನಾವು ಕುತ್ಕೊಂಡು ಹೇಳೋ ಧೈರ್ಯ ಇದೆ ನಮಗೆ. ನಮ್ದು ಏನಾದರೂ ಮಿಸ್ಟೇಕ್ ಇದ್ದರೆ, ನಮ್ದು ಏನಾದರೂ ಲೋಪಗಳಿದ್ದರೆ ಅದನ್ನು ಒಪ್ಕೊಂಡು ನಾವು ಅದನ್ನು ಸರಿಪಡಿಸಿ ನಾವು ಸಾರ್ವಜನಿಕರ ಮುಂದೆ ಹೋಗೋದು ನಮ್ಮ ಧರ್ಮ ಇದೆ. ಆಮೇಲೆ ಸಾರ್ವಜನಿಕರು ಏನು ತೀರ್ಪು ಕೊಡ್ತಾರೆ ಮುಂದಿನ ಸಲ ಕೊಡ್ತಾರೆ. ಅದ್ ನಮ್ಮ ಅವರ ರಾಜೀನಾಮೆ ಕೇಳ್ತಾ ಇದ್ದಾರೆ ಬೇರೆ ಬ- ವಿರೋಧ ಪಕ್ಷದ ನಾಯಕರು. ನಾವು ಹೇಳ್ತಾ ಇದ್ರೆ ಹೋಲಿಕೆ ಮಾಡಿ ಹೇಳಿಯಪ್ಪ, ಸರ್ಕಾರಿ ಪ್ರಾಯೋಜಿತ ಅಂದರೆ ಅದು ಆ- ಅದಕ್ಕೂ ಸೇ ಒಂದೇ ಮಾನದಂಡ ಇರಬೇಕು, ಇದಕ್ಕೂ ಒಂದೇ ಮಾನದಂಡ ಅಲ್ಲ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.